ನಮಸ್ಕಾರ ವೀಕ್ಷಕರೇ, labdoctor ಚಾನೆಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನಲ್ ಮೂಲಕ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್, ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿದಾಗ ಕೆಲವೊಬ್ಬರಿಗೆ ಈ ಫೇಂಟ್ ಒಂದು ಲೈನ್ ಬರ್ತಾ ಇರುತ್ತೆ, ಅದರ ಬಗ್ಗೆ ಸ್ವಲ್ಪ ಡೌಟ್ಸ್ ಇರ್ತವೆ. ಇದನ್ನ ನಾವು ಇವತ್ತಿನ ವಿಡಿಯೋದಲ್ಲಿ ಕ್ಲಿಯರ್ ಮಾಡ್ಕೊಳ್ಳೋಣ. ಪ್ರೆಗ್ನೆನ್ಸಿ ಟೆಸ್ಟ್ ಏನು ನಾವು ಮಾಡ್ತಾ ಇರ್ತೇವೆ, ಯಾವಾಗ ಈ ಮಹಿಳೆ ತನ್ನ ಪೀರಿಯಡನ್ನು ಮಿಸ್ ಮಾಡ್ತಾಳೆ, ಯೂಶ್ವಲಿ ಒಂದು ಮಿಸ್ ಮಾಡಿದ 7 ಡೇಸ್ಗಳ ನಂತರ ನಾವು ಪ್ರೆಗ್ನೆನ್ಸಿ ಟೆಸ್ಟ್ ಮಾಡ್ಕೊಳ್ಳಿಕ್ಕೆ ಹೇಳ್ತಾ ಇರ್ತೇವೆ. ಯಾಕೆ ನಾವು 7 ದಿನಗಳವರೆಗೆ ಈ ವೇಟ್ ಮಾಡಿ ಅಂತ ಹೇಳ್ತಾ ಇರ್ತೇವೆ? ಪ್ರೆಗ್ನೆನ್ಸಿಯನ್ನ ಪತ್ತೆ ಹಚ್ಚಕ್ಕೆ ಈ ಕಿಟ್ಸ್ ಏನಿರ್ತವೆ, ಪ್ರೆಗಾ ನ್ಯೂಸ್, ಪ್ರೆಗಾ ಕ್ಲಿಯರ್ ಎಲ್ಲ, ಇವು ಈ ಹಾರ್ಮೋನ್ ಬೀಟಾ HCG ಅನ್ನ ನಿಮ್ಮ ಮೂತ್ರದಲ್ಲಿ ಪತ್ತೆ ಹಚ್ತಾ ಇರ್ತವೆ. ಸೊ ಬೀಟಾ HCG ಒಂದು ಲೆವೆಲಲ್ಲಿ ಇರಬೇಕು, ಆವಾಗ ಮಾತ್ರ ಅದು ಪತ್ತೆ ಹಚ್ಚತ್ತೆ. ಬಹಳಷ್ಟು ಸಲ ಮಹಿಳೆಯರು ಏನ್ ಮಾಡ್ತಾರೆ, ಅವರಿಗೆ ಫೋನ್ ಮಾಡ್ಕೊಂಡು ಕೇಳ್ತಾರೆ, ನನ್ಗೆ 25ಕ್ಕೆ ಪೀರಿಯಡ್ ಬರಬೇಕಿತ್ತು, ಬರ್ಲಿಲ್ಲ, ನಂದು ಯಾವತ್ತೂ ಈಗ ಆಗೋದೇ ಇಲ್ಲ, 2 ದಿನ ಮೊದಲೇ ಬರ್ತಿತ್ತು, 25ಕ್ಕೆ ಪೀರಿಯಡ್ ಬಂದಿಲ್ಲ, ನಾನು 27ನೇ ತಾರೀಕಿಗೆ ಟೆಸ್ಟ್ ಮಾಡಿದೆ, ನೆಗೆಟಿವ್ ಬರ್ತಾ ಇದೆ, ಬಟ್ ಪೀರಿಯಡ್ ಬರ್ತಾ ಇಲ್ಲ. ಸಿ, ಪೀರಿಯಡ್ ಬರ್ತಾ ಇಲ್ಲ ಅನ್ನೋದಕ್ಕೆ ಬಹಳಷ್ಟು ಕಾರಣ ಇದ್ದಾವೆ. The very fact that ನೀವು ಪ್ರೆಗ್ನೆನ್ಸಿ ಟೆಸ್ಟ್ ಅನ್ನ ತೆಗೆದುಕೊಂಡು ಬಂದು ಚೆಕ್ ಮಾಡ್ತಾ ಇದ್ದೀರಾ ಅಂದಾಗ ಮೇನ್ ಕನ್ಸರ್ನ್ ಅದೇನಾದ್ರೂ ಪ್ರೆಗ್ನೆನ್ಸಿ ಇದೆಯಾ ಅನ್ನೋದೇ ನಿಮ್ಗೆ ಹೆದರಿಕೆ ಇರುತ್ತೆ. ಸೊ ನಿಮ್ಗೆ ಪ್ರೆಗ್ನೆನ್ಸಿಯನ್ನ ಪತ್ತೆ ಹಚ್ಚಬೇಕು ಅಂದಾಗ ಅದಕ್ಕೆ ಕೆಲವೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರ್ತವೆ. ಒಂದನೇದು, ಎಲ್ಲರಿಗೂ ಇಮಿಡಿಯೇಟ್ಲಿ ಬೀಟಾ HCG ಜಾಸ್ತಿ ಹಾಕೊಂಡು ಪಾಸಿಟಿವ್ ಬರದೇ ಇರ್ಬೋದು. ಕೆಲವೊಬ್ಬರಿಗೆ ಪೀರಿಯಡ್ ಮಿಸ್ ಆದ 7 ದಿವಸಕ್ಕೇನೆ ಪಾಸಿಟಿವ್ ಬರ್ಬೋದು, ಕೆಲವೊಬ್ಬರಿಗೆ ಪೀರಿಯಡ್ ಮಿಸ್ ಆದ 10 ದಿವಸಕ್ಕೆ ಪಾಸಿಟಿವ್ ಬರ್ಬೋದು, ಕೆಲವೊಬ್ಬರಿಗೆ ಪೀರಿಯಡ್ ಮಿಸ್ ಆದ 15 ದಿವಸಕ್ಕೂ ಪಾಸಿಟಿವ್ ಬಂದವರು ಇರ್ತಾರೆ, ಕೆಲವೊಬ್ಬರಿಗೆ ಒಂದು 20 ದಿನ ಆದ್ಮೇಲೆ ಪಾಸಿಟಿವ್ ಬರ್ತಾ ಇರತ್ತೆ. ಈ ರೀತಿ ಕೇಸಸ್ಸು ಇರ್ತವೆ. ಸೊ ಜಸ್ಟ್ because ಒಂದ್ 2 ದಿನ ನಿಮ್ ಪೀರಿಯಡ್ ಮಿಸ್ ಆದ 2 ದಿನ ಆದ್ಮೇಲೆ ನಿಮ್ಗೆ ನೆಗೆಟಿವ್ ಬಂತು ಅಂದ ಮಾತ್ರಕ್ಕೆ ನೀವು ಪ್ರೆಗ್ನೆಂಟ್ ಇಲ್ಲ ಅಂತ ಅರ್ಥ ಅಲ್ಲ. ನೀವು ಪ್ರೆಗ್ನೆಂಟ್ ಇರಬಹುದು, ಬಟ್ ನಿಮ್ಮ ಬಾಡಿಯಲ್ಲಿ ಅಷ್ಟು ಬೀಟಾ HCG ಬಂದಿರ್ಲಿಕ್ಕಿಲ್ಲ, ಇನ್ನೂ ಪ್ರೊಡ್ಯೂಸ್ ಆಗಿರ್ಲಿಕ್ಕಿಲ್ಲ, ಯಾವುದು ಈ ಕಿಟ್ ಡಿಟೆಕ್ಟ್ ಮಾಡ್ತಾ ಇರತ್ತೆ. ಸೊ ಆದ್ರಿಂದ ನೀವು ಪೀರಿಯಡ್ ಮಿಸ್ ಆಯ್ತು ಅಂದಾಗ ನಿಮ್ಮ ಪೀರಿಯಡ್ ಮಿಸ್ ಆದ ಒಂದು 7 ದಿನಗಳವರೆಗಾದ್ರೂ ನೀವು ಕಾಯಬಹುದು. ಅದಾದ್ಮೇಲೆ ಟೆಸ್ಟ್ ಮಾಡ್ಕೊಂಡು ನೋಡಿ. ಸಪೋಸ್ ಟೆಸ್ಟ್ ಅಲ್ಲಿ ನೆಗೆಟಿವ್ ಬಂತು ಅಂದ್ರೆ ಏನು, ಆ ಪಾಯಿಂಟ್ ಆಫ್ ಟೈಮ್ ಅಲ್ಲಿ ನಿಮ್ಗೆ ಪ್ರೆಗ್ನೆನ್ಸಿ ಇಲ್ಲ. ಸೊ ಪ್ರೆಗ್ನೆನ್ಸಿ ಇರ್ಲಿಲ್ಲ ಅಂದಾಗ ಪೀರಿಯಡ್ಸ್ ಬರಲೇಬೇಕು. ಅದು ಬೇರೆ ಯಾವುದೇ ಕಾರಣದಿಂದ ಆಗಲಿ, ನಿಮಗೆ ರಕ್ತಹೀನತೆಯಿಂದ ಇರ್ಬೋದು, ಥೈರಾಯ್ಡ್ ಪ್ರಾಬ್ಲಮ್ ಇಂದ ಇರ್ಬೋದು, PCOS ಇಂದ ಇರ್ಬೋದು, ಸ್ಟ್ರೆಸ್ ಇರ್ಬೋದು, ಆಂಗ್ಸೈಟಿ ಇರ್ಬೋದು, ಟ್ರಾವೆಲ್ ಇರ್ಬೋದು, ಫುಡ್ ಇರ್ಬೋದು, ನಿದ್ದೆ ಸರಿ ಆಗದೆ ಇರೋದಿರ್ಬೋದು, ಬೇರೆ ಯಾವುದೇ ಕಾರಣದಿಂದ ನಿಮಗೆ ಪೀರಿಯಡ್ ಆಗಲಿಲ್ಲ ಅಂದಾಗ ಪೀರಿಯಡ್ ಬಂದೇ ಬರುತ್ತೆ, ಇವತ್ತಲ್ಲ ನಾಳೆ. ಬಟ್ ಅದು ಪ್ರೆಗ್ನೆನ್ಸಿ ಇದ್ರೆ ನಿಮಗೆ ನೆಕ್ಸ್ಟ್ 9 ತಿಂಗಳ ಪೀರಿಯಡ್ ಬರೋದಿಲ್ಲ. ಸೊ ನಿಮಗೆ ಪ್ರೆಗ್ನೆನ್ಸಿ ಟೆಸ್ಟ್ ನೆಗೆಟಿವ್ ಬಂದಿದೆ ಅಂದಾಗ ನೀವು ವೇಟ್ ಮಾಡಬಹುದು, ನೀವು ಧೈರ್ಯ ತಗೊಂಡು ವೇಟ್ ಮಾಡ್ಬೋದು. ಓಕೆ, ಇನ್ನೊಂದು 10 ಡೇಸ್ ಆದಮೇಲೆ ಮತ್ತೆ ಚೆಕ್ ಮಾಡಿ, ಅಷ್ಟ್ರ ಒಳಗಡೆ ನಿಮ್ಮ ಪೀರಿಯಡ್ ಬಂತು ಬಹಳ ಒಳ್ಳೆಯದು. ಅಷ್ಟು ಒಳಗಡೆ ನಿಮ್ಗೆ ಪೀರಿಯಡ್ ಬರಲಿಲ್ಲ, 10 ದಿನ ಆಯಿತು, ಮತ್ತೆ ಎಕ್ಸ್ಟ್ರಾ 10 ದಿನ ಆಯಿತು ಅಂದೂ ಪೀರಿಯಡ್ ಬರಲಿಲ್ಲ, ಇನ್ನೊಮ್ಮೆ ಚೆಕ್ ಮಾಡಿ. ಇಷ್ಟೆಲ್ಲ ನಮಗೆ ಮಾಡೋಕ್ಕಾಗೋದಿಲ್ಲ, ನಮ್ಗೆ ಏನಾದರೂ ಇತ್ತು ಅಂದರೆ ನಾನು ಬೇಗ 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 ನಾನು ಅದಕ್ಕೆ ಆ್ಯಕ್ಷನ್ ಮಾಡಲೇಬೇಕು. ಸೊ ನನಗೆ ಬೇಗ ಗೊತ್ತಾಗಬೇಕು, ಬೇಗ ಗೊತ್ತಾಗಬೇಕು. ಲ್ಯಾಬೊರೇಟ್ರಿಗೆ ಹೋಗಿ, ಎಲ್ಲಿ ಯೂರಿನ್ ಟೆಸ್ಟು, ಶುಗರ್ ಟೆಸ್ಟು ಮಾಡ್ತಿರ್ತಾರೆ ಅಲ್ಲಿ ಹೋಗ್ಕೊಂಡು ನನಗೆ ಡೌಟ್ ಇದೆ, ನನಗೆ ಪ್ರೆಗ್ನೆನ್ಸಿ ಇದೆ ಅನ್ನೋದಕ್ಕೆ, ಸೊ ನನಗೆ ಒಂದು ಬ್ಲಡ್ ಬೀಟಾ HCG pregnancy ಟೆಸ್ಟನ್ನು ಮಾಡಿ ಅಂತ ಹೇಳಿ. ನಿಮ್ಗೆ ಆ ಪರಿಸ್ಥಿತಿಯಲ್ಲಿ ನೀವಿದ್ರೆ ಡೆಫಿನೆಟ್ಲಿ ಹೋಗ್ಕೊಂಡು ಅದನ್ನ ಮಾಡಿಸ್ಕೊಳ್ಳಿ. ಯಾಕಂದ್ರೆ ಬೀಟಾ HCG test ಏನಿರುತ್ತೆ ಅದು ಬೇಗ ಈ ಯೂರಿನ್ಗಿಂತ ಬೇಗ ನಮಗೆ ಹೇಳುತ್ತೆ, ಮತ್ತೆ ಕನ್ಫರ್ಮ್ ಆಗಿ ಹೇಳ್ತಾ ಇರತ್ತೆ. ಸೊ ಅಷ್ಟೆಲ್ಲ ವೇಟ್ ಮಾಡಕ್ ಆಗೋದಿಲ್ಲ, ತುಂಬಾ ಸ್ಟ್ರೆಸ್ ಆಗಿದೆ, ತುಂಬಾ ಆಂಗ್ಸೈಟಿ ಆಗ್ತಾ ಇದೆ, ಎಸ್, ಯಾವುದೇ ಒಂದು ಲ್ಯಾಬೊರೇಟ್ರಿಗೆ ಹೋಗಿ ಡಾಕ್ಟರ್ ಚೀಟಿ ಬೇಕು, ಅದು ಬೇಕು ಏನೂ ಇಲ್ಲ, ನೀವು ಹಣ ಕೊಟ್ಟು ನನಗೆ ಈ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಬೇಕು ಬ್ಲಡ್ ಅಲ್ಲಿ ಅಂದಾಗ ಅವರು ಟೆಸ್ಟ್ ಮಾಡಿ ಕೊಡ್ತಾರೆ. ಅಂಡ್ ಅದು ನಿಮ್ಗೆ ನೆಗೆಟಿವ್ ಬಂತು, ಹೌದು ನಿಮ್ಗೆ ಪ್ರೆಗ್ನೆನ್ಸಿ ಇಲ್ಲ ಕನ್ಫರ್ಮ್. ಅಂಡ್ ಅದು ಪಾಸಿಟಿವ್ ಬಂತು, ಎಸ್ ಪ್ರೆಗ್ನೆನ್ಸಿ ಇದೆ ಅಂತ ಬೇಗ ನಿಮ್ಗೆ ಗೊತ್ತಾಗ್ಬಿಡತ್ತೆ. ಈಗ ಬಹಳಷ್ಟು ಜನರಿಗೆ ಈ ಬ್ಲಡ್ ಅಲ್ಲಿ ಬೀಟಾ HCG test ಮಾಡ್ಕೊಳ್ಳುವಂತ ಪರಿಸ್ಥಿತಿ ಅವ್ರಿಗೆ ಇರೋದಿಲ್ಲ. ಸೊ ಅವ್ರೇನ್ ಮಾಡ್ತಾರೆ, ಈ ಯೂರಿನ್ ಪ್ರೆಗ್ನೆನ್ಸಿ ಟೆಸ್ಟ್ ಮೇಲೆನೆ ರಿಲೈ ಮಾಡ್ತಾ ಇರ್ತಾರೆ. ಅಂಡ್ ಯೂರಿನ್ ಪ್ರೆಗ್ನೆನ್ಸಿ ಟೆಸ್ಟ್ ಏನು ಬಹಳ ಈಸಿ, ಮೆಡಿಕಲ್ ಶಾಪಲ್ಲಿ ಹೋಗಿ ಒಂದು ಕಿಟ್ ತಂದ್ರೆ ಆಯ್ತು, 50-60 ರೂಪಾಯಿದು ಒಂದು ಕಿಟ್ಟು. ಸೊ ಆ ಕಿಟ್ಟನ್ನ ತಗೊಂಡ್ ಬಂದು ನೋಡೋದು ಸಹ ಈಸಿ ಇರುತ್ತೆ. ಸೊ ಈಸಿಲಿ ಅವೈಲೇಬಲ್ ಮೆಥಡ್ ಅಂದ್ರೆ ಈ urine pregnancy test. Yes, effective method ಸಹ urine pregnancy test is the best method, ನಾನು ಅದನ್ನ ಇಲ್ಲ ಅಂತ ಹೇಳೋದಿಲ್ಲ. ಬಟ್ ಬಹಳಷ್ಟು ಸಲ ಜನರಿಗೆ ಕರೆಕ್ಟ್ ಆಗಿ ನೋಡ್ಕೊಳ್ಳೋಕ್ಕೆ ಬರ್ತಾ ಇರೋದಿಲ್ಲ. ನಾನು ಎಷ್ಟೆಲ್ಲ ವಿಡಿಯೋಸ್ ಮಾಡಿ ಹಾಕಿದ್ದೀನಿ, ಬಟ್ ಸ್ಟಿಲ್ ಬೆಳಿಗ್ಗೆ ಹೋಗ್ಕೊಂಡು ಅದ್ರ ಮೇಲೆ ಒಂದು 2 ಡ್ರಾಪ್ ಯೂರಿನ್ ಹಾಕೊಂಡು ಫೋಟೋ ಕಳಿಸ್ತಾರೆ, ಮೇಡಮ್ ಇದು ಪಾಸಿಟಿವಾ ನೆಗೆಟಿವಾ ಅಂತ. ಸಿ, ಯೂರಿನ್ ಪ್ರೆಗ್ನೆನ್ಸಿ ಟೆಸ್ಟ್ ಏನಿರುತ್ತೆ, it is very very subjective. ನೀವು ಆ ಟೈಮಲ್ಲಿ ನೋಡಿದಾಗ ನಿಮ್ಗೆ ಏನ್ ಅನಿಸ್ತಾ ಇರುತ್ತೆ that is much more accurate. ಈಗ ನಾವು ಲ್ಯಾಬಲ್ಲೆಲ್ಲ ಏನ್ ಮಾಡ್ತೀವಿ, ನೀವು ಯೂರಿನ್ ಪಾಸ್ ಆದ್ಮೇಲೆ ಆ ಟೆಕ್ನಿಷಿಯನ್ ಬಂದು ಇಮಿಡಿಯೇಟ್ಲಿ ಆ ಯೂರಿನ್ ಅನ್ನ ಹಾಕಿ ನೋಡ್ಬಿಡ್ತಾರೆ, ಪಾಸಿಟಿವ್ ನೆಗೆಟಿವ್ ಅಂತ ಕೊಟ್ಬಿಡ್ತಾರೆ. ಫೋಟೋ ತೆಗೆದು ಡಾಕ್ಟ್ರಿಗೆ ಕಳಿಸಿ ಡಾಕ್ಟರ್ ನೋಡಿ ಆ ರೀತಿ ಎಲ್ಲ ಪ್ರೊಸೀಜರ್ಸ್ ಇರೋದಿಲ್ಲ. ಸೊ ನೀವು ಟೆಸ್ಟ್ ಮಾಡ್ಕೊಳ್ತಾ ಇದ್ದೀರಾ ಅಂದ್ರೆ ನಿಮ್ಗೆ ಕಾನ್ಫಿಡೆಂಟ್ ಇರಬೇಕು, ನಾನು ಏನ್ ಟೆಸ್ಟ್ ಮಾಡ್ತಾ ಇದ್ದೇನೆ ಕರೆಕ್ಟ್ ಅಂತ. ನಿಮ್ಗೆ ಗೊತ್ತೇ ಇರ್ಲಿಲ್ಲ, ಮಾಡಕ್ಕೆ ಬರ್ತಾ ಇಲ್ಲ, ಕನ್ಫ್ಯೂಷನ್ ಇದೆ ಅಂದ್ರೆ ಇವನ್ನೆಲ್ಲ ಬಿಡಿ, ಸುಮ್ಮನೆ ನೀವು ಲ್ಯಾಬಿಗಾದ್ರೂ ಹೋಗಿ ಮಾಡಿಸ್ಕೊಳ್ಳಿ, ಇಲ್ಲ ಬ್ಲಡ್ ಅಲ್ಲಿ ಟೆಸ್ಟ್ ಅನ್ನಾದ್ರೂ ಮಾಡಿಸ್ಕೊಳ್ಳಿ. ಈಗ ಈ ಯೂರಿನ್ ಪ್ರೆಗ್ನೆನ್ಸಿ ಟೆಸ್ಟ್ ಅನ್ನ ಮಾಡ್ಕೊಳ್ಬೇಕಾದ್ರೆ ಬಹಳಷ್ಟು ಜನರಿಗೆ ಈ ಮಾರ್ನಿಂಗ್ ಯೂರಿನ್ನೇ ಪಾಸ್ ಮಾಡ್ಬೇಕಾ, ನಾನು ಮಾರ್ನಿಂಗೇ ಮಾಡ್ಕೊಳ್ಬೇಕಂತ ಹೇಳಿದ್ರಲ್ಲ, ಸೊ ನೀವು ಮಾರ್ನಿಂಗ್ ಹೇಳಿದ್ರಿ, ನಾನು ಮಧ್ಯಾಹ್ನ ಮಾಡ್ಕೊಂಡಿದ್ದೆ, ಸೊ ಅದು ರಾಂಗ್ ಇರಬಹುದು ಅಂತ ಕೆಲವೊಂದ್ಸಲ ಡೌಟ್ ಬರ್ತಾ ಇರುತ್ತೆ. ಸಿ, ಮಾರ್ನಿಂಗ್ ಯೂರಿನ್ ಅನ್ನ ನಾವು ಯಾಕೆ ಹೇಳ್ತಾ ಇರ್ತೇವೆ ಅಂದ್ರೆ, ಮಾರ್ನಿಂಗ್ ಬೆಳಿಗ್ಗೆ ಎದ್ದಾಕ್ಷಣ ಯೂರಿನ್ ಏನಿರುತ್ತೆ ಕಾನ್ಸಂಟ್ರೇಟೆಡ್ ಇರುತ್ತೆ. ಓಕೆ, ಸೊ ಸಪೋಸ್ ನಿಮ್ಮ ಬೀಟಾ HCG ಕಡಿಮೆ ಇತ್ತಂದ್ರೂ ಆ ಕಾನ್ಸಂಟ್ರೇಟೆಡ್ ಯೂರಿನ್ ಅಲ್ಲಿ ನಾವು ಬೇಗ ಪತ್ತೆ ಹಚ್ಚಬಹುದು ಅಂತ ಅಷ್ಟೇ. ಸೊ ನೀವು ಮಾರ್ನಿಂಗೇ ಮಾಡ್ಬೇಕಂತ ಯಾವುದೇ ಹಾರ್ಡ್ ಅಂಡ್ ಫಾಸ್ಟ್ ರೂಲ್ ಇಲ್ಲ. ನೀವು ಯಾವುದೇ ಒಂದು ಯೂರಿನ್ ಸ್ಯಾಂಪಲ್ ಅನ್ನ ತಕ್ಕೊಂಡು ಅದರಿಂದ ಟೆಸ್ಟ್ ಮಾಡ್ಬೋದು. ಈಗ ಬರುತ್ತೆ ಟೆಸ್ಟ್ ಮಾಡುವಂತಹ ಪ್ರೊಸೀಜರ್. ಸಿ, ನಿಮ್ಗೆ ಬಹಳಷ್ಟು ಆ ಆಂಗ್ಸೈಟಿ, ಆತಂಕದಲ್ಲಿ ಟೆಸ್ಟ್ ಮಾಡಬೇಕಾದ್ರೆ ನೀವು ಯಾವುದನ್ನೂ ನೋಡ್ತಾ ಇರೋದಿಲ್ಲ. ಅದರಲ್ಲಿ ಆ ಕಿಟ್ ಒಳಗಡೆ ಇರುವಂತಹ ಒಂದು ಪೇಪರ್ ಇರುತ್ತೆ, ಆ ಪೇಪರನ್ನ ಫಸ್ಟ್ ನೀವು ಡಸ್ಟ್ಬಿನ್ನಿಗೆ ಒಗೆದಿರ್ತೀರ. ಆಮೇಲೆ ಯೂರಿನ್ ಹಾಕಿದ ಮೇಲೆ ಎಲ್ಲ ಡೌಟ್ಸ್ಗಳು ಶುರು ಆಗ್ತಾವೆ ನಿಮಗೆ. ಸೊ ಫಸ್ಟು ಅದರೊಳಗಿರುವಂಥ ಪೇಪರನ್ನ ಓದ್ಕೊಳ್ಳಿ. ಏನು ಪಾಸಿಟಿವ್ ಅಂದ್ರೆ ಹೇಗಿರುತ್ತೆ, ನೆಗೆಟಿವ್ ಅಂದ್ರೆ ಹೇಗಿರುತ್ತೆ, ಇನ್ವ್ಯಾಲಿಡ್ ಅಂದ್ರೆ ಏನ್ ಅರ್ಥ, ಯಾವಾಗ ಎಷ್ಟು ಟೈಮ್ ಒಳಗಡೆ ನಾವು ಇದನ್ನ ಓದಬೇಕು, ಇವನ್ನೆಲ್ಲ ಮೆನ್ಷನ್ ಮಾಡಿರ್ತಾರೆ. ಅವ್ರಿಗೇನು ಕೆಲಸ ಇಲ್ಲ ಅಂತ ಹೇಳ್ಕೊಂಡು ಆ ಲಿಟ್ರೇಚರ್ ಹಾಕಿರೋದಿಲ್ಲ. ನಿಮ್ಗೆ ತಿಳಿಲಿ, ಅಂಡರ್ಸ್ಟ್ಯಾಂಡ್ ಆಗ್ಲಿ, ಈ ರೀತಿ ಮಾಡಬೇಕು ಅಂತ ಪಿಕ್ಟೋರಿಕಲ್ ಡಿಪಿಕ್ಷನ್ ಅನ್ನ ಸಹ ಕೊಟ್ಟಿರ್ತಾರೆ, ಪಿಕ್ಚರಲ್ಲಿ ಕೊಟ್ಟಿರ್ತಾರೆ, ಇದು ಪಾಸಿಟಿವ್ ಅಂದ್ರೆ ಹೇಗಿರುತ್ತೆ, ನೆಗೆಟಿವ್ ಅಂದ್ರೆ ಹೇಗಿರುತ್ತೆ ಅಂತ. ಸೊ ಇವನ್ನೆಲ್ಲ ನೋಡ್ಕೊಂಡು ಮಾಡ್ಕೊಂಡು ನೀವು ಮುಂದುವರಿರಿ. ಯಾಕಂದ್ರೆ ಬಹಳಷ್ಟು ಜನರಿಗೆ ಯೂರಿನ್ ಪ್ರೆಗ್ನೆನ್ಸಿ ಟೆಸ್ಟ್ ಅನ್ನ ಓದಕ್ ಬರೋದೇ ಇಲ್ಲ, ಅಥವಾ ರಾಂಗ್ಲಿ ಅವರು ಅದನ್ನ ಓದ್ತಾ ಇರ್ತಾರೆ. ಈಗ ನೀವು ಒಂದು 2 ಡ್ರಾಪ್ ಯೂರಿನ್ ಅನ್ನ ಪಾಸ್ ಮಾಡಿದ್ರಿ, ಅಲ್ಲಿ ಒಂದು ಚಿಕ್ಕ ಹೊಂಡ ದರ ಇರುತ್ತೆ, ಆ ಹೊಂಡದ ಒಳಗಡೆ ನೀವು 2 ಡ್ರಾಪ್ ಯೂರಿನ್, ಎರಡೇ ಡ್ರಾಪ್ ಹಾಕಿದ್ರು ಸಾಕು, ನೀವೇನು ಅದರಲ್ಲಿ ಯೂರಿನ್ ಅನ್ನ ಪೂರ್ತಿಯಾಗಿ ಹಾಕ್ಬೇಕಂತ ಅವಶ್ಯಕತೆ ಇರೋದಿಲ್ಲ. 2 ಡ್ರಾಪ್ ಯೂರಿನ್ ಹಾಕಿದ ಮೇಲೆ ನೀವು ನೋಡ್ತಾ ಇರ್ತೀರಾ ಎಷ್ಟು ಗೆರೆ ಬರುತ್ತೆ ಅಂತ. ಒಂದು ಗೆರೆ ಅಂತೂ ಬರಲೇಬೇಕು, ಸಿ ಅಲ್ಲಿ ಒಂದ್ ಲೈನ್ ಬರಲೇಬೇಕು. ಸಿ ಏರಿಯಾದಲ್ಲಿ ಲೈನ್ ಬರಲಿಲ್ಲ ಅಂದ್ರೆ ನಿಮ್ಮ ಕಿಟ್ಟೇ ಸರಿ ಇಲ್ಲ, ಆ ಕಿಟ್ಟನ್ನ ನೀವು ಯೂಸ್ ಮಾಡಕ್ ಹೋಗಬಾರ್ದು. ಸೊ ಸಿ ಅಲ್ಲಿ ಲೈನ್ ಬರಲೇಬೇಕು. ಸಿ ಅಂದ್ರೆ ಕಂಟ್ರೋಲ್, ಕಂಟ್ರೋಲ್ ಅಂದ್ರೆ ಇದು ಏನ್ ಹೇಳುತ್ತೆ, ಓಕೆ ಗೋ ಅಹೆಡ್, ಮುಂದುವರಿರಿ ನೀವು, ಈ ಕಿಟ್ ಸರಿ ಇದೆ, ಈ ಕಿಟ್ಟನ್ನ ನೀವು ಯೂಸ್ ಮಾಡಬಹುದು ಅಂತ ಹೇಳ್ತಾ ಇರತ್ತೆ. ಸೊ ಸಿ ಅಲ್ಲಿ ಒಂದು ಲೈನ್ ಬರಲೇಬೇಕು. ಈಗ ನೀವು ಯೂರಿನ್ ಹಾಕಿದ ಒಂದು 5ರಿಂದ 6 ನಿಮಿಷದ ಒಳಗಡೆ ನಿಮ್ಗೆ ಟಿ ಹತ್ರನೂ ಇನ್ನೊಂದು ಲೈನ್ ಕಾಣಿಸ್ತು.
ಅದು ಎಷ್ಟೇ ಡಾರ್ಕ್ ಇರಲಿ, ಎಷ್ಟೇ ಲೈಟ್ ಇರಲಿ, ಟಿ ಹತ್ರ ಒಂದು ಲೈನ್ ಕಾಣಿಸ್ತು ಅಂದರೆ ಅದು ಮೋಸ್ಟ್ ಪ್ರೊಬೆಬಲಿ ಪ್ರೆಗ್ನೆನ್ಸಿನೇ ಇರುತ್ತೆ. ಯಾಕಂದರೆ ಪ್ರೆಗ್ನೆನ್ಸಿ ಇಲ್ಲೇ ಟಿ ಹತ್ರ ಯೂಶುವಲಿ ಲೈನ್ ಬರ್ತಾ ಇರೋದಿಲ್ಲ. ಸೊ ಟಿ ಅಲ್ಲಿ ಒಂದು ಲೈನು, ಸಿ ಅಲ್ಲಿ ಒಂದು ಲೈನ್, ಎರಡು ಲೈನ್ ಬಂತು ಅಂದರೆ ನೀವು ಪ್ರೆಗ್ನೆಂಟ್ ಇದ್ದೀರಾ. ಯೂರಿನ್ ಹಾಕಿದ್ರಿ, 5 ನಿಮಿಷದ ಒಳಗಡೆ ನೋಡ್ತಾ ಇದ್ದೀರಾ, ಟಿ ಹತ್ರ ಏನೂ ಲೈನೇ ಇಲ್ಲ, ಬರೀ ಸಿ ಅಲ್ಲಿ ಒಂದೇ ಒಂದು ಲೈನ್ ಕಾಣ್ತಾ ಇದೆ ಅಂದರೆ ಪ್ರೆಗ್ನೆನ್ಸಿ ಈಗ ಇಲ್ಲ, that is negative. Urine ಹಾಕಿದ್ರಿ, ಸಿ ಅಲ್ಲಿ ಲೈನೇ ಬಂದಿಲ್ಲ, ಟಿ ಅಲ್ಲಿ ಏನೋ ಒಂದು ಲೈನ್ ಬರ್ತಾ ಇದೆ, ಬಟ್ ಸಿ ಲೈನೇ ಬಂದಿಲ್ಲ. ಈ ಕಿಟ್ ಸರಿ ಇಲ್ಲ, ಈ ಕಿಟ್ಟನ್ನು ಡಸ್ಟ್ಬಿನ್ನಿಗೆ ಹಾಕಬೇಕು, ಬೇರೆ ಕಿಟ್ಟನ್ನು ತೆಗೆದುಕೊಂಡು ಬರಬೇಕು ಆ್ಯಂಡ್ ಅದನ್ನು ಟೆಸ್ಟ್ ಮಾಡಬೇಕು. That is invalid result ಅಂತ ನಾವು ಹೇಳ್ತಾ ಇರ್ತೇವೆ. ಇವು ಮೂರು ಬಹಳ ಈಸಿ ಆಗತ್ತೆ. ಒಂದು ಪಾಸಿಟಿವ್, ಒಂದು ನೆಗೆಟಿವ್, ಕಿಟ್ ಸರಿ ಇಲ್ಲ, ಇನ್ವ್ಯಾಲಿಡ್. ಈಗ ಇನ್ನೊಂದು ಪ್ರಾಬ್ಲಮ್ ಬರುತ್ತೆ. ಮಹಿಳೆ ಯೂರಿನನ್ನು ಹಾಕಿದ್ಲು, ವೇಟ್ ಮಾಡಿದ್ಲು, ಒಂದು 5 ನಿಮಿಷದ ಒಳಗಡೆ ಏನೋ ಒಂದು ಲೈನ್ ಇದೆಯೋ ಇಲ್ವೋ ಅನ್ನೋ ಥರ ಕನ್ಫ್ಯೂಷನ್, ಬಟ್ ಅಲ್ಲಿ ಏನೋ ಇದೆ ಅನ್ನೋ ಅಂತ ಒಂದು ಡೌಟ್ ಇರುತ್ತೆ. ಇದನ್ನ ನಾವು ಬಹಳ FAINT LINE, ತುಂಬಾ ತುಂಬಾ ಲೈಟಾಗಿ ಒಂಥರ ಲೈನ್ ಕಾಣಿಸ್ತಾ ಇದೆ ಅಂತ ಅವಳಿಗೆ ಅನಿಸಿಕೆ. ಇದನ್ನ ನಾವು ಈ FAINT LINE ಅಂತ ಹೇಳ್ತಾ ಇರ್ತೇವೆ. ಈಗ ಈ FAINT LINE ಬರೋದಕ್ಕೆ ನಾನು ಹೇಳಿದೆ, ಒಂದು ನೀವು ಬಹಳ ಬೇಗ ಟೆಸ್ಟ್ ಮಾಡಿರ್ಬೋದು. ನೀವು ಬಹಳ ಬೇಗ ಟೆಸ್ಟ್ ಮಾಡಿದಾಗ ನಿಮ್ಮ ಬೀಟಾ HCG ಆ ಲೆವೆಲಿಗೆ ಬಂದೇ ಇರ್ಲಿಕ್ಕಿಲ್ಲ. ಸೊ ನಿಮಗೆ ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಅಲ್ಲಿ ಇದೆಯೋ ಇಲ್ವೋ ಆ ಥರ ಲೈನ್ ಕಾಣಿಸ್ತಾ ಇರಬಹುದು. ಅದನ್ನೇ ನೀವು ಇನ್ನೊಂದು 10 ದಿನ ಬಿಟ್ಟು ಮತ್ತೆ ಟೆಸ್ಟ್ ಮಾಡಿದರೆ ಆ ಲೈನ್ ಸ್ವಲ್ಪ ದಪ್ಪಗಾಗ್ಬೋದು, ಸ್ವಲ್ಪ ಡಾರ್ಕ್ ಬರ್ತಾ ಇರ್ಬೋದು. ಸೊ ಈ FAINT LINE ಏನಿದೆ, ನಮಗೆ ಆ ಟಿ ಹತ್ರ ಯಾವುದೇ ಲೈನ್ ಬರ್ತಾ ಇರಬಾರ್ದು. ಟಿ ಹತ್ರ ನಿಮ್ಗೆ ಏನೋ ಒಂದು ಕಾಣಿಸ್ತಾ ಇದೆ ಅಂದರೆ ನೀವು ಎಚ್ಚೆತ್ಕೊಳ್ಬೇಕು. It could be pregnancy. ನೀವು ಇದನ್ನ ಫಾಲೋ ಅಪ್ ಮಾಡಬೇಕು. ಇವತ್ತು ಬಂತು ನಾಳೆನೇ ಮಾಡದೆ ಅಲ್ಲ, ಯಾಕಂದರೆ ಒಂದು ದಿವಸದೊಳಗೆ ಅಷ್ಟು ಬೇಗ ಅದು ಕಾಣಿಸೋದಿಲ್ಲ. ಮೇ ಬಿ ಒಂದು 5 ದಿನ ಆದಮೇಲೆ ಚೆಕ್ ಮಾಡಬೇಕು. ಇಲ್ಲ ನನಗೆ 5 ದಿವಸ ವೇಟ್ ಮಾಡೋಕ್ಕಾಗೋದಿಲ್ಲ, ಡೈರೆಕ್ಟ್ಲಿ ಲ್ಯಾಬಿಗೆ ಹೋಗಿ ಮತ್ತೆ ನಿಮ್ಮ ಬೀಟಾ HCGಯನ್ನು ಟೆಸ್ಟ್ ಮಾಡ್ಕೊಳ್ಳಿ. ಸೊ ಇದನ್ನ ನಾವು ಈ FAINT LINE ಅಂತ ಹೇಳ್ತಾ ಇರ್ತೇವೆ. Faint line majority of the ಟೈಮಲ್ಲಿ ಒಂದು ಲೈನ್ ಬಂತು ಆ ಏರಿಯಾದಲ್ಲಿ ಟಿ ಅಂದರೆ ಅದು ಪ್ರೆಗ್ನೆನ್ಸಿನೇ ಇರುತ್ತೆ, ಅದು ಎಷ್ಟೇ ಲೈಟ್ ಆಗಿರಲಿ. FAINT LINE ಅನ್ನೋದು ಸ್ವಲ್ಪ ಡೇಂಜರಸ್. ಸೊ ನಮಗೆ ಲ್ಯಾಬಿಗೂ ಹೋಗೋಕ್ಕಾಗೋದಿಲ್ಲ, ಬಟ್ ನನಗೆ ಶ್ಯೂರ್ ಸಹ ಇಲ್ಲ ಇಲ್ಲಿ ಇದೆಯೋ ಇಲ್ವೋ ಅನ್ನೋದು, ನೀವೇ ಹೆದರ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಇನ್ನೊಂದು 10 ದಿನ ಬಿಟ್ಟು ಮತ್ತೆ ಟೆಸ್ಟ್ ಮಾಡಿ, ಲೈನ್ ಸ್ವಲ್ಪ ಡಾರ್ಕ್ ಆಗ್ಬೋದು ಅಥವಾ ಲೈನ್ ಇದೆ ಅಂತ ನಿಮ್ಗೆ ಈಗ ಕನ್ಫರ್ಮ್ ಆಗ್ತಾ ಇರಬಹುದು. ಸೊ ಲೈನ್ ಇದೆ ಅಂತ ಕನ್ಫರ್ಮ್ ಆಯ್ತಂದ್ರೆ ಎಸ್, ಪ್ರೆಗ್ನೆನ್ಸಿ ಇರುವಂಥ ಚಾನ್ಸಸ್ ಇದ್ದೇ ಇರುತ್ತೆ. ಸೊ ಇದನ್ನ ನೀವು ನೆನ್ಪಿಟ್ಕೊಳ್ಬೇಕು. ಜನರು ಏನ್ ಮಾಡ್ತಾರೆ, ಯೂರಿನ್ ಪ್ರೆಗ್ನೆನ್ಸಿ ಟೆಸ್ಟ್ ಅನ್ನ ಮಾಡ್ತಾರೆ, ನೋಡ್ತಾರೆ, 5 ನಿಮಿಷದ ಒಳಗಡೆ ಲೈನ್ ಏನೂ ಬಂದಿರೋದಿಲ್ಲ. ಎಲ್ಲಾ ಕೆಲಸ ಮುಗಿಸ್ಕೊಂಡು ಬರ್ತಾರೆ, ಮತ್ತೆ ಬಾತ್ರೂಮ್ ಅಲ್ಲಿ ಬಂದು ಮತ್ತೊಂದ್ಸಲ ನೋಡಕ್ ಹೋಗ್ತಾರೆ. ಆವಾಗ ಎರಡು ಗೆರೆ ಬಂದ್ಬಿಟ್ಟಿರುತ್ತೆ. ಮತ್ತೆ ಟೆನ್ಷನ್ ಶುರು ಆಗತ್ತೆ, ಇದೇನಾಯ್ತು, ಈಗ ಮೊದ್ಲಿರ್ಲಿಲ್ಲ, ಈಗ ಹೇಗ್ ಬಂದ್ಬಿಡ್ತು ಅಂತ. ಇದನ್ನ ನಾವು ಇವ್ಯಾಪರೇಷನ್ ಲೈನ್ ಅಂತ ಹೇಳ್ತಾ ಇರ್ತೇವೆ. ಆದ್ರಿಂದ ನಾನು ಈ ಫೋಟೋ ಹಾಕಿದಂತ ಎಲ್ಲರಿಗೂ ಹೇಳ್ತೇನೆ, ಈ ತರದ ಫೋಟೋಗಳನ್ನ ಪ್ಲೀಸ್ ಹಾಕಕ್ ಹೋಗ್ಬೇಡಿ. ಎಷ್ಟು ನಿಮಿಷದ ಒಳಗಡೆ ಬಂದಿದೆ ಇದು, ಎಷ್ಟು ನಿಮಿಷದ ಒಳಗಡೆ ನೀವು ಇದನ್ನ ನೋಡಿದಿರಿ, ಎಷ್ಟು ಫೇಂಟ್ ಇತ್ತು, ಇವೇನು ಗೊತ್ತಿರೋದಿಲ್ಲ ಆ ಫೋಟೋದಲ್ಲಿ. ಸೊ ನೀವು ಯೂರಿನ್ ಪ್ರೆಗ್ನೆನ್ಸಿ ಟೆಸ್ಟ್ ಅನ್ನ ಮಾಡ್ತಾ ಇದ್ದಾಗ ವಿತಿನ್ 5 ಮಿನಿಟ್ಸ್ ನಿಮ್ಗೆ ಲೈನ್ ಬಂತು ಇದೆ, ವಿತಿನ್ 5 ಮಿನಿಟ್ಸ್ ಲೈನ್ ಬರಲಿಲ್ಲ, ಪ್ರೆಗ್ನೆನ್ಸಿ ಆ ಪಾಯಿಂಟ್ ಆಫ್ ಟೈಮ್ ನಿಮ್ಗಿಲ್ಲ. ಒಂದ್ ತಾಸು ಆದ್ಮೇಲೆ ನೀವು ನೋಡ್ಕೊಂಡು ಬಂದಾಗ ಅದು ಬಂದಿದೆ ಅಂದಾಗ ಆ ರಿಸಲ್ಟ್ ಅನ್ನ ನಾವು ಕನ್ಸಿಡರ್ ಮಾಡೋದಿಲ್ಲ, ಅದು ಇನ್ವ್ಯಾಲಿಡ್ ರಿಸಲ್ಟ್, ಆ ರಿಸಲ್ಟ್ ಸರಿ ಇಲ್ಲ. ಅದು evaporation line, because on its own ಅದು ಬರುತ್ತೆ. ಬಹಳಷ್ಟು ಟೆಸ್ಟ್ ಕಿಟ್ಸ್ ಅಲ್ಲಿ ಈ ರೀತಿ ಬರುತ್ತೆ, because of the chemical action ಅಲ್ಲಿ ಏನಾಗತ್ತೆ ಅದು ಬರ್ತಾ ಇರತ್ತೆ. ಸೊ ಒಂದು ತಾಸು ಆದ್ಮೇಲೆ ಬಂತು, 45 ನಿಮಿಷ ಆದ್ಮೇಲೆ ಬಂತು, 2 ತಾಸು ಆದ್ಮೇಲೆ ಬಂತು, ಬೆಳಿಗ್ಗೆ ಮಾಡಿದ್ದೆ ಸಂಜೆ ಬಂದ್ಬಿಟ್ಟಿದೆ, ಇವು ಯಾವುದು ಕನ್ಸಿಡರ್ ಆಗೋದಿಲ್ಲ. ನೀವು 5 ನಿಮಿಷದ ಒಳಗಡೆ ಏನ್ ನೋಡ್ತೀರಾ ಅಷ್ಟೇ ಅದು ರಿಸಲ್ಟ್. ಪಾಸಿಟಿವ್ ಅಂದ್ರೆ ಪಾಸಿಟಿವ್, ನೆಗೆಟಿವ್ ಅಂದ್ರೆ ನೆಗೆಟಿವ್. ಅದಾದ್ಮೇಲೆ ನೀವು ಅದನ್ನ ಡಸ್ಟ್ಬಿನ್ನಿಗೆ ಹಾಕ್ಬಿಡಿ. ಅದನ್ನ ಬಿಟ್ಟು ನೀವು ಒಂದೊಂದು ತಾಸು ಆದ್ಮೇಲೆ ಬಂದು ನೋಡೋದು, ಮತ್ತೆ ಕನ್ಫ್ಯೂಸ್ ಆಗೋದು, ಈ ರೀತಿ ಎಲ್ಲ ಅವಶ್ಯಕತೆ ಇರೋದಿಲ್ಲ. ಯೂರಿನ್ ಪ್ರೆಗ್ನೆನ್ಸಿ ಟೆಸ್ಟ್ ಎಷ್ಟು ಚೀಪ್ ಆಗಿರುತ್ತೆ, ಎಷ್ಟು ಈಸಿ ಆಗಿರುತ್ತೆ, ಅಷ್ಟೇ ಕನ್ಫ್ಯೂಷನ್ ಸಹ ಈ ಪೇಷಂಟ್ಸ್ ಅಲ್ಲಿ ಕ್ರಿಯೇಟ್ ಮಾಡ್ತಾ ಇರುತ್ತೆ. ಕರೆಕ್ಟ್ ಟೈಮಲ್ಲಿ ಮಾಡಿ. ನಾನು ಹೇಳಿದೆ ಮಿನಿಮಮ್ ಒಂದು 7 ಡೇಸ್ ವೇಟ್ ಮಾಡಿ. ನಿಮಗೆ ಮೊದಲೇ 2 ದಿನ ಮೊದಲೇ ಪೀರಿಯಡ್ ಬರ್ತಾ ಇರಬಹುದು, ಅಥವಾ ಒಂದು 4 ದಿನ ಮೊದಲೇ ಪೀರಿಯಡ್ ಬರ್ತಾ ಇರಬಹುದು, ಬಟ್ not necessary that ನಿಮ್ಮ ಬೀಟಾ HCGನೂ ಅಷ್ಟೇ ಬೇಗ ರೈಸ್ ಆಗ್ಬೇಕಂತ. ಸೊ ನಿಮ್ಮ ಪೀರಿಯಡ್ ಮಿಸ್ ಆದ 7 ಡೇಸ್ ಅಥವಾ 10 ಡೇಸಿಗೆ ಒಂದ್ಸಲ ಈ ಟೆಸ್ಟನ್ನು ಮಾಡ್ಕೊಂಡು ನೋಡಿ. ಸಪೋಸ್ ನಿಮ್ಮ ಪೀರಿಯಡ್ ಇರ್ರೆಗ್ಯುಲರ್ ಇದೆ, ಆವಾಗ ಏನು ಮಾಡಬೇಕು? ನೀವು ಅಟ್ಲೀಸ್ಟ್ ಈ ಸಂಬಂಧ ಮಾಡಿದ 4 ವೀಕ್ಸಿಗೆ ಒಂದ್ಸಲ ಟೆಸ್ಟ್ ಮಾಡಿಕೊಂಡು ನೋಡಬೇಕಾಗತ್ತೆ. ಎರಡನೇದು, ಒಂದನೇದು ಟೈಮಿಂಗ್ ಆಯಿತು, ಎರಡನೇದು ಕರೆಕ್ಟ್ ವೇ. ಕರೆಕ್ಟ್ ವೇ ಅಂದರೆ ನಾನು ಹೇಳಿದೆ ಹೇಗೆ ಯೂರಿನನ್ನು ಹಾಕಬೇಕು. ನೀವು ಮಾರ್ನಿಂಗ್ ಆದರೂ ತೊಗೊಳ್ಳಿ, ಆಫ್ಟರ್ನೂನ್ ಆದರೂ ತೊಗೊಳ್ಳಿ, ಈವ್ನಿಂಗ್ ಆದರೂ ತೊಗೊಳ್ಳಿ, ರ್ಯಾಂಡಮ್ ಯೂರಿನ್ ಸ್ಯಾಂಪಲ್ ತೊಗೊಳ್ಳಿ, it's fine. ಆಯಿತು ಅಂದರೆ ಮಾರ್ನಿಂಗ್ ಸ್ಯಾಂಪಲನ್ನು ನಾವು ಪ್ರೆಫರ್ ಮಾಡ್ತೇವೆ. ಆ ಸ್ಯಾಂಪಲನ್ನು ತಗೊಂಡು ವಿತಿನ್ 5 ಮಿನಿಟ್ಸ್ ನೀವು ನೋಡಬೇಕು, ನಿಮಗೆ ಒಂದು ಗೆರೆ ಬರ್ತಾ ಇದೆಯೋ. ಒಂದು ಗೆರೆ ಅಂತೂ ಬರಲೇಬೇಕು, that is C line, ಅದು ಕರೆಕ್ಟ್ ಇದೆ. ಎರಡು ಗೆರೆ ಬಂತು, ಹೌದು ನೀವು ಪ್ರೆಗ್ನೆಂಟ್ ಇದ್ದೀರಾ.
ಸಿ ಲೈನೇ ಬಂದಿಲ್ಲ, ಬರೀ ಟಿ ಬರ್ತಾ ಇದೆ, ಈ ಕಿಟ್ಟೆ ಸರಿ ಇಲ್ಲ. ಆ್ಯಂಡ್ ಒಂದು ಫೇಂಟ್ ಲೈನ್ ಇದೆಯೋ ಇಲ್ವೋ ಅಂತ ಡೌಟ್ಫುಲ್ ಬರ್ತಾ ಇದೆ ಅಂದರೆ ಮೇ ಬಿ ನೀವು ಬಹಳ ಬೇಗ ನೋಡ್ತಾ ಇದ್ದೀರಾ. ಇನ್ನೊಂದು 10 ಡೇಸ್ ಬಿಟ್ಟು ಮತ್ತೆ ರಿಪೀಟ್ ಮಾಡಿ, ಇಲ್ಲ ಈ ಬ್ಲಡ್ BHCG ಟೆಸ್ಟಿಂದ ಕನ್ಫರ್ಮ್ ಮಾಡ್ಕೊಳ್ಳಿ. So that was about the faint line in the pregnancy test kit. Thank you so much for watching the video. Please like, share and subscribe the channel. Thank you.